ಅರಣ್ಯವಾಸಿಗಳಿಂದ ಸಂಘಟಿಸಿದ ದಶಲಕ್ಷ ಗಿಡ ನೆಡುವ ಕಾರ್ಯಕ್ರಮಕ್ಕೆ ವೃಕ್ಷಮಾತೆ ತುಳಸಿಗೌಡ ಪ್ರೇರಣೆಯಾಗಿದ್ರು ಎಂದು ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯ ಅಧ್ಯಕ್ಷ ರವೀಂದ್ರ ನಾಯ್ಕ್ ಹೇಳಿದರು.
ಶಿರಸಿಯ ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆ ಕಾರ್ಯಾಲಯದಲ್ಲಿ ಪದ್ಮಶ್ರೀ ತುಳಸಿಗೌಡ ಅವರ ಶ್ರದ್ಧಾಂಜಲಿ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ವೇದಿಕೆಯ ಅಧ್ಯಕ್ಷ ರವೀಂದ್ರ ನಾಯ್ಕ್ ಸೇರಿದಂತೆ ಗಣ್ಯರು ತುಳಸಿಗೌಡ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಸಂತಾಪ ಸೂಚಿಸಿದರು. ಬಳಿಕ ಮಾತನಾಡಿದ ರವೀಂದ್ರ ನಾಯ್ಕ್ ಅವರು, ಅರಣ್ಯವಾಸಿಗಳಿಂದ ಸಂಘಟಿಸಿದ ದಶಲಕ್ಷ ಗಿಡ ನೆಡುವ ಕಾರ್ಯಕ್ರಮಕ್ಕೆ ವೃಕ್ಷಮಾತೆ ತುಳಸಿಗೌಡ ಪ್ರೇರಣೆಯಾಗಿದ್ದರು. ಅವರ ಪರಿಸರ ಮತ್ತು ಅರಣ್ಯೀಕರಣ ಕಾರ್ಯದಲ್ಲಿದ್ದ ಶ್ರದ್ಧೆ ಮತ್ತು ಆಸಕ್ತಿ ಇಂದಿನ ಪೀಳಿಗೆಗೆ ಆದರ್ಶಮಯವಾಗಿದೆ ಎಂದು ಹೇಳಿದರು. ಒಂದು ಗಿಡ ನೆಡುವುದರಿಂದ ಬಹುಮುಖವಾಗಿ ಪ್ರಯೋಜನ ಪಡೆಯಲು ಸಾಧ್ಯ. ನಾವು ನೆಟ್ಟಂತಹ ಗಿಡ ಮರ ನೆರಳಾಗಿ ನಮಗೆ ಉಸಿರು ನೀಡುವುದು ವಿಶೇಷ. ಅವರು ಇಂದು ನಮ್ಮನ್ನ ಅಗಲಿರುವುದು ದುಃಖಕರ ಸಂಗತಿ. ಅವರು ಇಂದು ದೈಹಿಕವಾಗಿ ನಮ್ಮನ್ನ ಅಗಲಿದರೂ ಅವರು ನೀಡಿದ ಪರಿಸರದ ಸಂದೇಶ ಅಜರಾಮರವಾಗಿ ಇರುತ್ತದೆ ಎಂದರು.
ತಮಗೆಲ್ಲ ಗೊತ್ತಿರುವಂತೆ ಪದ್ಮಶ್ರೀ ಹೇಳುವುದು ಇದು ಉತ್ಕೃಷ್ಟವಾದ ಕೇಂದ್ರ ಸರ್ಕಾರದ ಗುರುತಿಸುವಿಕೆಯ ಪ್ರಶಸ್ತಿ. ಇಂಥಕ್ಕೆ ಪಾತ್ರರಾಗಿದ್ದಾರೆ ಅಂದರೆ ಭಾಳ ಹೆಮ್ಮೆ ಪಡ್ಕೊಳ್ಬೇಕು. ಏನೂ ಅಕ್ಷರ ಜ್ಞಾನ ಇಲ್ಲದೆ, ಏನೇ ವೈಜ್ಞಾನಿಕ ಮನೋಭಾವನೆ ಇಲ್ಲದೆ, ಪ್ರತಿಯೊಂದು ಗಿಡದ ಲಕ್ಷಣವನ್ನು ಸಹಿತ ಅವರು ಬಾಯ್ಪಾಠ ಮಾಡ್ದಂಗೆ ಹೇಳ್ತಾ ಇದ್ರು. ಪ್ರತಿಯೊಂದು ಗಿಡನ ಇದರ ವೈಜ್ಞಾನಿಕತೆಗೆ ಏನು, ಇದನ್ನು ಯಾಕೆ ಬೆಳೆಸಬೇಕು, ಯಾಕೆ ಬಿಡಬಾರದು ಹೇಳೋದನ್ನು ಇಷ್ಟರ ಮಟ್ಟಿಗೆ ಅವಳು ಒಂದು ಪರಿಸರ ಜ್ಞಾನವನ್ನು ಇಟ್ಕೊಂಡು ಕೆಲಸ ಮಾಡೋದಕ್ಕೆ ಕೇಂದ್ರ ಸರ್ಕಾರ ಅವರನ್ನು ಗುರುತಿಸಿರುವುದು ಭಾಳ ವಿಶೇಷ. ಅದರ ಜೊತೆಯಲ್ಲಿ ಅವಳು ನಾವು ಸಹಿತ ಅರಣ್ಯಕರಣ ಮಾಡಬೇಕು, ಅರಣ್ಯವಾಸಿಗಳ ಮೇಲೆ ದೊಡ್ಡ ಒಂದು ಅಪವಾದ, ಅರಣ್ಯವನ್ನು ನಾಶ ಮಾಡ್ತಾರೆ ಹೇಳುವಂಥ ವಿಚಾರ ಬಂದಾಗ ನಮ್ಮ ಜೊತೆ ಚರ್ಚೆ ಮಾಡಿದಾಗ ಅವಳು ನಾವು ಲಕ್ಷ ಲಕ್ಷ ಗಿಡವನ್ನು ಕಾರ್ಯಕ್ರಮ ಮಾಡಿದ್ವಿ, ದಶಲಕ್ಷ ಗಿಡಗಳನ್ನು ನೆಡೆಸುವ ಕಾರ್ಯಕ್ರಮ ಮಾಡಿದ್ವಿ. ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರು ಏನು ಲಕ್ಷ ಲಕ್ಷ ಗಿಡ ಬೆಳೆಸೋದಾಗಲಿ ದಶಲಕ್ಷ ಬಿಡು ನೆಡುವ ಅಭಿಯಾನವನ್ನು ಮಾಡದಿದ್ದರೆ ನಮಗೆ ತುಳಸಿ ಗೌಡ್ರವರ ಪ್ರೇರಣೆಯೇ ಮುಖ್ಯ ಕಾರಣ ಅಂತ ಹೇಳಿ ಅತಿ ಅಭಿಮಾನಪೂರ್ವಕವಾಗಿ ಹೇಳ್ತಾ ಇದ್ದೇನೆ.
ಈ ಕಾರ್ಯಕ್ರಮದಲ್ಲಿ ಜಿಲ್ಲಾ ಸಂಚಾಲಕ ಇಬ್ರಾಹಿಂ ಗೌಡಳ್ಳಿ, ಹಿರಿಯರಾದ ಆರ್ ಎಚ್ ನಾಯ್ಕ್ ಜನಕಡ್ಕಲ್, ನಾಗರಾಜ ದೇವಸ್ಥಳಿ, ಗಂಗೂಬಾಯಿ ರಜಪೂತ, ಮಲ್ಲೇಶ್ವರ ಹನಮಾಳ್ಕರ್ ಉಳವಿ, ವಿಜಯ ದೇವದಾಸ್ ಕಾರವಾರ, ವಾಸುಜಿ ನಾಯ್ಕ್, ನಾಗೇಶ್ ಮಾದೇವ ನಾಯ್ಕ್, ಮುಂತು ಫರ್ನಾಂಡಿಸ್, ಪಸ್ಕಲ್ ಫರ್ನಾಂಡಿಸ್, ದಿವಾಕರ್ ನಾಯ್ಕ್, ತಿಮ್ಮಗೌಡ, ಹನುಮಂತ ಮಡಿವಾಳ ಮುಂತಾದ ಗ್ರೀನ್ ಕಾರ್ಡ್ ಪ್ರಮುಖರು ಉಪಸ್ಥಿತರಿದ್ದರು. Nudisiri news desk, Sirsi.